ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಬೀರಪ್ಪ ಅವ್ರ ಶೆಡ್ಡಿಗೆ ಬಂದಿದ್ದೇನೆ. ಇಲ್ಲೊಂದಿಷ್ಟು ಗೀರ್ ಹಸುಗಳು ಮತ್ತು ಜವಾರಿ ಹಸುಗಳು ವ್ಯಾಪಾರಕ್ಕಿವೆ. ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲಿ ಬೀರಪ್ಪ ಬ್ರದರ್ ಇದ್ದಾರೆ, ಬ್ರದರ್ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬೀರಪ್ಪ ಅಣ್ಣ ಕೊಟ್ಟಿಗಿರಿ ಸರ್.
ಬೀರಪ್ಪ ಅಣ್ಣ ಪೋಟಿಗೆ ಅವರಾ?
ಹ್ಞೂ ಸರ್.
ಓಕೆ, ಈಗ ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ ಒಂದಿಟ್ಟು ಲೊಕೇಶನ್ ಹೇಳ್ರಿ.
ನೋಡಿ ಸರ್, ಬಿಜಾಪುರ, ಬಿಜಾಪುರಿಂದ ಜಳಕಿರಿ, ಜಳಕಿರಿಂದ ಚಡಚಣ, ಚಡ್ಚನ್ನಿಂದ ಡೈರೆಕ್ಟ್ ಇಲ್ಲಿ ಎರಡು ಕಿಲೋಮೀಟ್ರ್ ನಮ್ಮ ಶೆಡ್ ಇದು.
ಅಂದರೆ ಈ ಚಡಚಣ ಬಂದು ನಿಮ್ಗೆ ಫೋನ್ ಮಾಡ್ಬೋದು.
ಫೋನ್ ಮಾಡಬಾರ್ದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಏನೈತೆ?
Nine five seven nine nine one eight one zero three nine seven six four zero four double seven zero five.
Nine five seven nine nine one eight one zero three nine seven six four zero four double seven zero five.
ಹ್ಞೂ ರೀ ಸರ್.
Okay, ಇದು ಎಷ್ಟನೇ ಸೂಲಿಂದ ಹಸು?
ಇದು ಎರಡನೇ ಸುಲಿನ ಸರ್.
ಎರಡನೇ ಸೂಲಿಂದ. ಎಷ್ಟು ಹಸುಗಳು ಅದಾವ್ರಿ ಈಗ ಟೋಟಲ್?
ಸರ್ ನೋಡಿ ಸರ್, ಆರು ಕರುಗಳು ಅದಾವ ರೀ, ಒಂದು ಹದಿನೈದು ಹಸುಗಳು ಅದಾವ ರೀ.
ಹಾಂ, ಸಣ್ಣ ಒಂದು ಆರು ಕರುಗಳು, ಹದಿನೈದು ದೊಡ್ಡ ಹಸುಗಳು ಅದಾವ.
ದೊಡ್ಡ ಹಸುಗಳು ವ್ಯಾಪಾರಕ್ಕೆ ಅದಾವ್ರಿ ಸರ್.
ಓಕೆ, ಎಲ್ಲ ಹಸುಗಳು ವ್ಯಾಪಾರಕ್ಕೆ ಅವ್ರಿ? ಎಲ್ಲ ಗೀರ್ ಹಸುಗಳ?
ಎಲ್ಲ ಫುಲ್ ಕ್ವಾಲಿಟಿ ಗೀರು ಸರ್.
ಓಕೆ, ಇದು ಎಷ್ಟನೇ ಸೂ?
ಬಾವನಾಗ ಎರಡನೇ ಸುಲಿ ಸರ್.
ಎರಡನೇ ಸೂಲು ಅಂದಿರಾ? ಹಲ್ಲಾಗ ಏನೈತಿರಣ್ಣ ಇದು?
ಆರಲ್ಲಿ ಐತ್ರಿ ಸರ್.
ಆರಲ್ಲು.
ಹ್ಞೂ ಸರ್, ಗಬ್ಬ ಐತ್ರಿ ಸರ್.
ಓಕೆ, ಗಬ್ಬ ಇನ್ನು ಎಷ್ಟು ದಿವ್ಸ ಹೋಗ್ಬೋದು ರೀ?
ಇನ್ನೊಂದು ಹತ್ತು ದಿವಸ ಹೋಗ್ತಾರೆ ಸರ್.
ಇನ್ನೊಂದು ಹತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲಿನ ನೋಡ್ರಿ ಸರ್, ಎರಡು ಟೈಮ್ ಕೂಡ ಒಂದು ಎಂಟು ಲೀಟ್ರ್ ಕೊಡ್ತಾರೆ ಸರ್.
ಅದ್ರ ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ಒಪ್ಪತ್ತಿ ನಾಲ್ಕು ಸರ್.
ಓಕೆ, ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ ಅರವತ್ತೈದು ರೇಟ್.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ.
ಇದಕ್ಕೆ ಐವತ್ತೈದು ಬಂದು ಬಿಡ್ತೀನಿ ರೀ ಸರ್ ಫೈನಲ್.
ಐವತ್ತೈದು ಫೈನಲ್. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇನ್ನು ಹತ್ತು ದಿವಸ ಟೈಮ್ ಐತೆ.
ಇನ್ನು ಹತ್ತು ದಿವಸ ಟೈಮ್ ಐತೆ ಸರ್.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಹಾಲು ಹೇಳ್ತಾರೆ, ಚೂರು ಹೆಚ್ಕೊಂಡು ಬರ್ಬೋದು.
ಇದು ಗರೀಬ್ ಸರ್, ಇದು ಕ್ವಾಲಿಟಿ
ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಶಾಂತ ಸ್ವಭಾವದೈತೆ.
ಸರ್.
ನೀವು ಕೂಡ ಇದೇ ರೀತಿ ಪ್ರತಿಯೊಂದು ಹಸುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಯಾಕಂತ ಕೇಳಿ ಇವರು ಒಂದು ಕಡೆಯಿಂದ ತಂದಿರೋಂಥ ಹಸುಗಳು ಮಾಡಿ ಒಂದು ವೇಳೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಮಾಹಿತಿ ಇರುವಂಥ ಹಿರಿಯ ರೈತರಿಗೆ ಕರ್ಕೊಂಡು ಬಂದು ಹಸುಗಳನ್ನು ಖರೀದಿ ಮಾಡಿರು ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ವ್ಯಾಪಾರಕ್ಕೆ ಅದ ನೋಡ್ರಿ. ಬನ್ನಿ ಒಂದೊಂದು ಹಸುಗಳಾಗಿ ಕೇಳೋಣ ಏನು ಹೇಳ್ತಾರೆ ವ್ಯಾಪಾರ ಅಂತ. ಇದು ಎಷ್ಟನೇ ಸೂಲಿಂದಣ್ಣ?
ಸರ್ ಇದು ಅಲ್ಲಾಗ ಆಡಲ್ಲ ಐತ್ರಿ ಸರ್. ಇನ್ನ ಚೊಚ್ಚಲ ಐತ್ರಿ.
ಎರಡಲ್ಲು. ಫಸ್ಟ್ನೇ ಸೂಲು.
ಫಸ್ಟ್ನೇ ಸೂಲ್ ರೀ.
ಓಕೆ, ಎರಡಲ್ಲ ಅಂತ ನೋಡ್ರಿ, ಫಸ್ಟ್ನೇ ಸೂಲು.
ಅಲ್ಲಾಗ ಆಡಲ್ರಿ ಸರ್, ಇನ್ನ ಪ್ಯೂವರ್
ಗಬ್ಬಣ ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಗಪ್ಪ ಐತ್ರಿ ಸರ್. ಇನ್ನ ಇನ್ನ ನೋಡ್ರಿ ಸರ್, ಇದು ಇನ್ನೊಂದು ಹದಿನೈದು ದಿವಸ ಹೋಗ್ತದ ರೀ.
ಇನ್ನೊಂದು ಹದಿನೈದು ದಿವಸ.
ಹ್ಞೂ ರೀ ಸರ್.
ಓಕೆ, ಫಸ್ಟ್ನೇ ಸೂಲು ಹದಿನೈದು ದಿವಸ.
ಫಸ್ಟ್ನೇ ಸೂಲ್.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ಏನು ಸರ್.
ಎಪ್ಪತ್ತೈದು ಸಾವಿರ.
ಹ್ಞೂ,
ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಅರವತ್ತೈದು ಸಾವಿರ ಬಂದ್ಬಿಡ್ತೀವಿ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಫಸ್ಟ್ನೇ ಸೂಲು, ಎರಡಲ್ಲು. ಇನ್ನೊಂದು ಹದಿನೈದು ದಿವಸ ಹೋಗ್ಬೋದು ಅಂತಾರೆ.
ಎರಡಲ್ರಿ ಸರ್, ಎಲ್ಲ ಅಲ್ಲಾಗ ಕ್ವಾಲಿಟಿ ಅದ ಸರ್, ಫುಲ್ ಕ್ವಾಲಿಟಿ.
ಎರಡಲ್ಲು ಇನ್ನೊಂದು ಹತ್ತು ಹದಿನೈದು ದಿವಸ ಹೋಗುತ್ತಂತೀರಾ?
ಹದಿನೈದು ದಿವಸ ಹೋಗ್ತದೆ ಸರ್.
ಓಕೆ, ಇದು ಎಷ್ಟನೇ ಸೂಲಿಂದಣ್ಣ?
ಸರ್ ಇದು ಎರಡನೇ ಸುಲಿಂದ ಸರ್.
ಎರಡನೇ ಸೂಲು ಫ್ರೆಂಡ್ಸ್, ಇದು ಸೆಕೆಂಡ್ನೇ ಸೂಲು, ಎರಡನೇ ಸೂಲು ಅಂತ ನೋಡ್ರಿ. ಹಲ್ಲಾಗ ಏನೈತಣ್ಣ?
ಅಲ್ಲ ಆರಲ್ಲಿ ಐತ್ರಿ ಸರ್.
ಆರಲ್ಲು.
ಹ್ಞೂ ರೀ.
ಓಕೆ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಕರಾಕಿ ಎರಡು ದಿವಸ ಐತ್ರಿ ಸರ್.
ಎರಡು ದಿವಸ ಆಯಿತಾ? ಎರಡು ದಿವಸ ಆಗೈತೆ ಅಂತ ನೋಡ್ರಿ.
ತೋಲ್ರಿ ಸರ್ ನೋಡ್ರಿ
ಓಕೆ
ನೋಡ್ರಿ ಕಾಲು ಕಟ್ಲಾರ ಕರ ಬಿಡ್ಲಾರ ಹಿಂಡುದ್ರಿ.
ಓಕೆ. ಕೆಲವೊಂದು ಹಸುಗಳಿಗೆ ಕಾಲು ಕಟ್ಟಬೇಕಾಗುತ್ತಾ?
ಹಾಂ ಕಾಲು ಕಟ್ಬೇಕ್ರಿ ಸರ್.
ಓಕೆ. ಕೆಲವೊಂದು ಇದೇ ರೀತಿ ಸಮಾಧಾನ ರೀತಿ ಹಾಲು ಕೊಡ್ತಾವ, ಕೆಲವೊಂದು ಕಾಲು ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾರೆ ನೋಡ್ರಿ.
ಇದಕ್ಕೆ ಏನಿಲ್ಲ ರೀ ಸರ್ ನೋಡ್ರಿ ನೋಡ್ರಿ ಏನಿಲ್ಲ ರೀ ಸರ್ ಇದು
ನೀವು ಕೂಡ ಬಂದು ಈ ಥರ ಹಸು ಕರು ಕೊಟ್ಟಿರೋಂಥ ಹಸುಗಳನ್ನು ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡಿರಿ. ಏನು ಹೇಳಿರಣ್ಣ ವ್ಯಾಪಾರ?
ಸರ್. ಇದಕ್ಕೆ ಅರವತ್ತೈದು ಏನು ರೀ ಸರ್.
ಅರವತ್ತೈದು ಸಾವಿರ, ಎರಡನೇ ಸೂಲು.
ಹ್ಞೂ ರೀ. ಎರಡನೇ ಸುದ್ದಿ
ಓಕೆ. ಕರ ಏನು ಎಣ್ಗರನ?
ಶನಿವಾರ ರೀ ಸರ್.
ಎಣ್ಗರ.
ಶನಿವಾರ ಹಾಲು ನೋಡ್ರಿ ಸರ್, ಎರಡು ಟ್ಯಾಂಕ್ ಕೂಡಿ ಎಂಟು ಲೀಟ್ರ್ ಹಾಲು
ಹಾಲಿಗೆ ಹೆಂಗೈತಣ್ಣ ಇದು? ಎರಡು ಟೈಮ್ ಸೇರಿ ಎಂಟು ಲೀಟ್ರು, ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ಎರಡು ಲೀಟ್ರ್ ಹಾಲು ಒಪ್ಪತ್ತಿ ನಾಲ್ಕು ಲೀಟ್ರ್.
ಅರವತ್ತೈದು ಹೇಳಿರಿ, ಬಿಡೋದು ಐವತ್ತೈದು ಸಾವಿರ.
ಅರವತ್ತೈದು ಐವತ್ತೈದು ರೀ ಸರ್.
ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಕರ ಇದೆ ಅಣ್ಣ ಅದ್ರದ್ದು?
ಕರ ಐತೆ ರೀ ಸರ್.
ಹಾಂ, ಓಕೆ.
ಜೂಮ್ ಮಾಡಲ್ರಿ.
ಹ್ಞೂ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲಿಂದ ಸರ್.
ಇದು ಎರಡನೇ ಸೂಲ.
ಹ್ಞೂ ರೀ.
ಇದು ಕಾಬ್ರಿ ಮಿಕ್ಸ್ ಐತಾ ಗಿರಣ್ಣ?
ಕಾಬ್ರಿ ಮಿಕ್ಸ್ ಐತ್ರಿ ಸರ್. ಇದು
ಕಾಬ್ರಿ ಮಿಕ್ಸ್, ಎರಡನೇ ಸೂಲು. ಹಲ್ಲಗಣ?
ಹಲ್ಲಾಗ ಆರಲ್ಲಿ ಸರ್. ಇದು ಆರಲ್ಲಿ ರೀ.
ಆರಲ್ಲು, ಆರಲ್ಲು ಅಂತ ನೋಡ್ರಿ. ಗಬ್ಬಣ ಇದು?
ಕಬ್ಬು ಸರ್.
ಏನು ಎಷ್ಟು ದಿವಸ ಹೋಗ್ಬೋದು ರೀ?
ಇನ್ನೊಂದು ನೋಡ್ರಿ ಸರ್, ಇನ್ನೊಂದು ಹದಿನೈದು ದಿವಸ ಹೋಗ್ತದೆ
ಏನು ಏನು ಹೇಳಿರಣ್ಣ ವ್ಯಾಪಾರ?
ಸರ್. ಎಪ್ಪತ್ತು ಸಾವಿರ ಹೇಳಿ.
ಎಪ್ಪತ್ತು ಸಾವಿರ.
ಹ್ಞೂ
ಇನ್ನೂ ಒಂದು ಎಷ್ಟು ದಿವಸ ಹೋಗ್ಬೋದು ರೀ?
ಉದಾಹರಣೆ ನೋಡಿ ಸರ್, ಹದಿನೈದು ದಿವಸ ಹೋಗ್ತಾರೆ.
ಹದಿನೈದು ಇಪ್ಪತ್ತು ದಿವಸ. ಎಪ್ಪತ್ತು ಸಾವಿರ ಹೇಳ್ತೀರಾ?
ಎಪ್ಪತ್ತು ಸಾವಿರ ಹೇಳಿ.
ಹಾಲಿಗೆ ಹೆಂಗೈತಣ್ಣ ಇದು?
ಅಲ್ಲಿ ನೋಡಿ ಸರ್, ಎರಡು ಟೈಮ್ ಕೂಡ ಒಂದು ಹತ್ತು ಲೀಟ್ರ್ ಹೊಡ್ತದೆ.
ಎಂಟು ಲೀಟ್ರ್.
ಹತ್ತು ಲೀಟ್ರ್ ಒಂಬತ್ತಿಗೆ ಐದು
ಒಪ್ಪತ್ತಿಗೆ ಐದು ಲೀಟ್ರ್ ಹೇಳ್ತಾರೆ ನೋಡಿ, ಚೂರು ಹೆಚ್ಕೊಂಬರ್ಬೋದು. ಬಿಡೋದಣ್ಣ ಫೈನಲ್?
ಇದಕ್ಕೆ ಅರವತ್ತು ಸಾವಿರ ಬಂದು ಬಿಡ್ತೀನಿ ಸರ್.
ಅರವತ್ತು ಸಾವಿರ.
ಅರವತ್ತು ಸಾವಿರ
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ. ಇದು ಕಾಬ್ರಿ ರೀ ಇದು?
ಕಾಬ್ರಿ ಸರ್.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಲಿನ ಸರ್.
ಎರಡನೇ ಸೂಲಿಂದು.
ಹ್ಞೂ
ಫ್ರೆಂಡ್ಸ್, ಇದು ಎರಡನೇ ಸೂಲಿಂದ ಅಂತ ನೋಡ್ರಿ.
ಇಲ್ಲಿ ನೋಡ್ರಿ ಸರ್, ಎರಡನೇ ಸುಲಿಂದು ಫಸ್ಟ್ನೇ ಸುಲಿದು ಇಷ್ಟೇ ತರ್ತೇವೆ ಸರ್.
ಅಷ್ಟೇ ತರ್ತೀರಿ.
ಹ್ಞೂ ರೀ.
ಓಕೆ. ಫಸ್ಟ್ನೇ ಸೂಲು, ಸೆಕೆಂಡ್ ಸೂಲು ಅಂತ ನೋಡ್ರಿ.
ಲಾಸ್ಟ್ ಫೈನಲ್ ಆದ್ರೆ ಸರ್ ಮೂರನೇ ಸುಲಿದು ಫೈನಲ್ ಸರ್.
ಮೂರನೇ ಸೂಲು ತನಕ ತರ್ತೀರಾ? ಇದು ಹಲ್ಲಾಗ ಏನಿರ್ಬೋದಣ್ಣ ಈಗ?
ಹೊಲ ನೋಡ್ರಿ ಸರ್, ಇದು ಏನ ಆರಲ್ಲಿ ಈಗ ಆರ್ ಆರಲ್ಲಿ ಮಾಡೈತ್ರಿ ಸರ್. ಹ್ಞೂ
ಆರಲ್ಲಿ ಈಗ ಮಾಡೈತೆ, ಆರಲ್ಲಿ ಬಂದದಂತ ನೋಡ್ರಿ. ಗಬ್ಬಣ ಏನು ಕರ ಹಾಕೈತಿ?
ಏನೈತ್ರಿ ಸರ್, ಕರೆ ಹಾಕೈತ್ರಿ ಕಾಬ್ರಿ. ಅಲ್ಲಿ ಐತೆ ನೋಡ್ರಿ ಸರ್ ಕಾಬ್ರಿ ಕರ.
ಕರ ಏನು ಓರಿಗರನ ಎಣ್ಗರನ?
ಗೋರಿಗೆರೆ ಇದೆ ಸರ್.
ಓರಿಗರ ಆಯ್ತು ಅಂತ ನೋಡ್ರಿ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಇವತ್ತಿಗೆ ಆರು ದಿವಸ ಐತ್ರಿ ಸರ್.
ಆರು ದಿವಸ ಆಯ್ತು. ಹಾಲಿಗೆ ಹೆಂಗೈತಣ್ಣ ಹಾಲಿಗೆ?
ಆರು ದಿವಸ ಐತಿ ಹೋರಿ ಸರ್. ಖಾಲಿ ನೋಡ್ರಿ ಸರ್, ಎರಡು ಟೈಮ್ ಕೂಡಿ ಎಂಟು ಲೀಟ್ರ್ ಮೊದಲ ಸರ್. ಈಗ ಒಪ್ಪತ್ತು ನಾಲ್ಕು ಲೀಟ್ರ್ ಕೊಟ್ಟಾಯ್ತು.
ಓಕೆ, ಒಪ್ಪತ್ತಿಗೆ ನಾಲ್ಕು ಲೀಟ್ರು. ಓಕೆ,
ಇನ್ನು ಮುಂದೆ ಹೆಚ್ಚು ಕಮ್ಮಿ ಆಗ್ಬೇಕು ಸರ್ ಒಂದು ಇಪ್ಪತ್ತು ದಿನದಲ್ಲಿ.
ಹೌದು. ಓಕೆ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ನೋಡ್ರಿ ಸರ್, ಇದಕ್ಕೆ ಎಪ್ಪತ್ತು ಸಾವಿರ ಹೇಳ್ರಿ ಸರ್.
ಎಪ್ಪತ್ತು ಸಾವಿರ. ಬಿಡೋದಣ್ಣ?
ಬಿಡು ಅರವತ್ತು ಸಾವಿರ ಬಂದು ನೋಡ್ತೀನಿ ರೀ ಸರ್.
ಅರವತ್ತು ಸಾವಿರ.
ಹ್ಞೂ ಚೂರು ಹೆಚ್ಚು ಕಮ್ಮಿ ಮಾಡೋದು ಸರ್.
ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು. ಓಕೆ ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಕೆಲವೊಂದಿಷ್ಟು ಹಸುಗಳು ಕರು ಹಾಕಿರುವಂಥ ಹಸುಗಳು ಅದಾವ. ಕರುಗಳು ಆಮೇಲೆ ವಿಡಿಯೋದಲ್ಲಿ ತೋರಿಸ್ತೀನಿ.
ಇದು ಸರ್ ಪ್ಯೂರ್ ಕಾಬ್ರಿ ಹಾಕೈತಿ ಸರ್. ಅವು ಹೆಂಗೈತೆ ನೋಡ್ರಿ ಸರ್, ಹಂಗೆ ಕರು ಹಾಕೈತಿ.
ಇದೇ ಸೇಮ್ ಕರು ಐತ್ರಿ.
ಕರು ಆಗೈತೆ ಸರ್. ಅಲ್ಲ ಐತೆ ನೋಡ್ರಿ ಸರ್.
ಓಕೆ ಓಕೆ. ಹ್ಞೂ, ಹಸು ಕರು ಇದೆ ನೋಡ್ರಿ, ಕಾಬ್ರಿ ಕರು ಇದನ್ನು. ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿದ್ದು?
ಹಾಂ ಕರಾಗಿ ಆರು ದಿವಸ ಐತ್ರಿ ಸರ್.
ಆರು ದಿವಸ. ಓಕೆ.
ಈ ಹಸು ಅಣ್ಣ?
ಈ ಹೆಸರು ನೋಡಿ sir, pure Bhavnagar Gir sir.
Okay, pure ಗಿರ್ರಾ?
Pure Bhavnagar Gir sir ಇದು.
ಹ್ಞೂ ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಎರಡನೇ ಸುಲಿನ ಸರ್.
ಎರಡನೇ ಸುಲು. ಗಬ್ಬ ಐತೇನೆ ಕರ ಹಾಕೈತಣ್ಣ ಇದು?
ಕರ ಹಾಕಿದೆ ಸರ್.
ಇದು ಎಷ್ಟನೇ ಸುಲಿಂದಣ್ಣ ಕರ ಹಾಕಿರೋದು?
ಇದು ಎರಡನೇ ಸುಲಿನ ಸರ್.
ಎರಡನೇ ಸುಲಿಂದು.
ಹ್ಞೂ ರೀ.
ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಕರಾಕಿ ಎಂಟು ದಿವಸ ಐತ್ರಿ ಸರ್.
ಎರಡು ದಿವಸ ಆಗೈತಾ? ಹಲ್ಲಾಗೇನೈತಣ್ಣ ಇದು?
ಅಲ್ಲ ನೋಡಿ ಸರ್, ಈ ನಾಲ್ಕಲ್ಲಿ ಐತ್ರಿ ಸರ್.
ನಾಲ್ಕಲ್ಲು.
ಹ್ಞೂ ರೀ.
ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನೋಡ್ರಿ ಸರ್, ಎರಡು ಟೈಮ್ ಕೂಡಿ ಏಳು ಲೀಟ್ರ್ ಹಾಲು ಅವ್ರಿ ಸರ್. ಈಗ ಏಳು ಲೀಟ್ರ್ ಹಾಲು ಅವ್ರಿ.
ಏಳು ಲೀಟ್ರಾ? ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ನೋಡ್ರಿ ಸರ್, ಅರವತ್ತು ಸಾವಿರ ಹೇಳಿ.
ಅರವತ್ತು ಸಾವಿರ.
ಅರವತ್ತು ಸಾವಿರ.
ಬಿಡೋದಣ್ಣ?
ಐವತ್ತೈದು ಸಾವಿರ ಬಂದು ಬಿಡ್ತೀನಿ ರೀ ಸರ್.
ಐವತ್ತೈದು.
ಹ್ಞೂ ರೀ.
ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಐವತ್ತೈದು ಫೈನಲ್ನಾ?
ಫೈನಲ್ ರೀ.
ಈ ಹಸು ಅಣ್ಣ ಎಷ್ಟನೇ ಸುಲಿಂದು?
ಇದು ಫಸ್ಟ್ನೇ ಸುಲಿನ ಸರ್.
ಫಸ್ಟ್ನೇ ಸುಲು.
ಹ್ಞೂ ರೀ.
ಇದು ಕರ ಇದ್ರದೇನ?
ಹಾಂ, ಕರ ಅದು ಮುಂದೆ ಐತ್ರಿ ಸರ್.
ಎಣ್ಗರನ ಹೊರಿಗರನ ಇದು?
ಎಡಗಾರ ಐತ್ರಿ ಸರ್.
ಎಣ್ಗರ.
ಹ್ಞೂ ರೀ.
ಎದ್ದು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಇವತ್ತಿಗೆ ಮೂರು ದಿವಸ ಐತ್ರಿ ಸರ್.
ಮೂರು ದಿವಸ ಆಯಿತು. ಎರಡನೇ ಸುಲು ಅಂದ್ರಣ್ಣ?
ಹ್ಞೂ ರೀ ಸರ್.
ಓಕೆ, ಇದು ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನೋಡ್ರಿ ಸರ್, ಎರಡು ಟೈಮ್ ಕೂಡಿ ಎಂಟು ಲೀಟ್ರ್ ಹಾಲು ಅವ್ರಿ ಸರ್.
ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಸರ್.
ಓಕೆ, ಒಪ್ಪತ್ತಿಗೆ ಮೂರರಿಂದ ನಾಲ್ಕು ಲೀಟ್ರ್ ಬರ್ಬೋದು ನೋಡ್ರಿ, ಸುರೇಶ್ ಕಮ್ಮಿ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೈದು ಹೇಳ್ರಿ ಸರ್.
ಅರವತ್ತೈದು ಸಾವಿರ.
ಹ್ಞೂ.
ಬಿಡೋದ್ರಿ?
ಐವತ್ತೈದು ಸಾವಿರ ಬಂದು ಬಿಡ್ತೀನಿ ರೀ ಸರ್.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಐವತ್ತೈದು ಸಾವಿರ ಫೈನಲ್ ಅಣ್ಣ.
ಫೈನಲ್ ಸರ್. ಸಂಗಡ ನನಗಾರ ಸರ್.
ಎಣ್ಗರ ಅಣ್ಣ. ಓಕೆ, ಸಮಾಧಾನ ಆದರೆ?
ಹಾಂ, ಕಾಲು ಎತ್ತಲ್ಲ ಸರ್.
ಓಕೆ ಫ್ರೆಂಡ್ಸ್, ತೋರಿಸ್ತಾ ಇದ್ದಾರೆ ನೋಡ್ರಿ ಇರೋದೆಲ್ಲ. ನೀವು ಕೂಡ ಇದೇ ರೀತಿ ಪ್ರತಿಯೊಂದು ಹಸುಗಳನ್ನು ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ನಿಮ್ಗೊಂದು ವೇಳೆ ಗೊತ್ತಾಗಲಿಲ್ಲ ಅಂದ್ರೆ ಮಾಹಿತಿ ಇರುವಂಥ ಹಿರಿಯ ರೈತರು ಕರ್ಕೊಂಡ್ಬಂದು
ನೋಡಿರಿ ಸರ್, ನೋಡಿರಿ ಸರ್, ಇದು ಹಾಲು
ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಎಲ್ಲ ನಾಲ್ಕು ಮಲಿ ಹಾಲು ತೆಗೆದು ಕೂಡ ತೋರಿಸ್ತಾ ಇದ್ದಾರೆ ನೋಡ್ರಿ.
ನಿಕ ಗರೀಬ್ ಸಾದ ಸರ್.
ಓಕೆ,
ಕಾಲು ಹತ್ತದಲ್ರಿ, ಒಣ ಕರ ಬಿಟ್ಟಿಲ್ಲ ಸರ್.
ಇದೇ ರೀತಿ ಸಮಾಧಾನ ಇರುವಂಥ ಹಸುಗಳನ್ನು ಖರೀದಿ ಮಾಡಿರಿ. ಹಾಲಿನಲ್ಲಿ ಒಂದು ಲೀಟ್ರ್ ಎರಡು ಲೀಟ್ರ್ ಹೆಚ್ಚು ಕಮ್ಮಿ ಬರ್ಬೋದು. ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತಾ ಇನ್ನೊಂದಿಷ್ಟು ಹಸುಗಳಿವೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸುಲಿಂದ ಅಣ್ಣ?
ಜಾನೆ ಸುಲಿನ ಸರ್.
ಎರಡನೇ ಸುಲಿಂದು. ಫ್ರೆಂಡ್ಸ್, ಎರಡನೇ ಸುಲಿಂದ ಅಂತ ನೋಡ್ರಿ. ಕರ ಹಾಕೈತಾನೆ ಗಬ್ಬೈತಾನೆ ಅದು?
ಗಬ್ಬ ಐತ್ರಿ ಸರ್.
ಗಬ್ಬೈತೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿವಸ ಹೋಗ್ತದ್ರಿ ಸರ್.
ಇನ್ನೊಂದು ಹದಿನೈದು ದಿವಸ.
ಹ್ಞೂ.
ಹಲ್ಲಾಗೇನು ಇರ್ಬೋದಣ್ಣ?
ಅಲ್ಲ ಅರಗಲ್ಲ ಸರ್.
ಆರಲ್ಲು.
ಹ್ಞೂ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೈದು ಸಾವಿರ ಹೇಳಿ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಆರಲ್ಲು. ಇನ್ನೊಂದು ಹದಿನೈದು ದಿವಸ ಹೋಗುತ್ತಂತೀರ?
ಹದಿನೈದು ದಿವಸ ಹೋಗ್ತಾರೆ ಸರ್.
ಹಾಲಿಗೆ ಹೆಂಗೈತಣ್ಣ?
ಅಲ್ಲಿ ನೋಡ್ರಿ ಸರ್, ಎದ ಮೇಲೆ ಒಂದು ಎರಡು ಲೀಟ್ರ್ ಕೊಡ್ತಾರೆ ಸರ್. ಎರಡು ಟೈಮ್ ಕೊಡಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್.
ಒಪ್ಪತ್ತೇ ನಾಲ್ಕು ಲೀಟ್ರ್ ಸರ್.
ಓಕೆ, ಒಪ್ಪತ್ತಿಗೆ ಮೂರರಿಂದ ನಾಲ್ಕು ಲೀಟ್ರ್ ನೋಡ್ರಿ ಎಲ್ಲ ಹಸುಗಳು. ಏನು ಹೇಳಿರಣ್ಣ ವ್ಯಾಪಾರ?
ಸರ್ ಇದಕ್ಕೆ ಅರವತ್ತೈದು ಹೇಳ್ರಿ ಸರ್.
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಬಿಡಿ ನೋಡಿ ಸರ್, ಅರವತ್ತು ಸಾವಿರ ಬಂದು
ಬಿಡೋದ್ರಿ? ಅರವತ್ತು ಸಾವಿರ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಹಸು ತೋರಿಸ್ತಾ ಇದೆ ನೋಡ್ರಿ ಫಸ್ಟ್. ಇದು ಎಷ್ಟನೇ ಸುಲಿಂದ್ರಿ?
ಮೂರನೇ ಶೂನ್ಯ ಸರ್.
ಮೂರನೇ ಸುಲಿಂದು. ಹೊಸಬಾಯ?
ಹೊಸ ವೈರ್ ಸರ್.
ಓಕೆ. ಗಬ್ಬ ಏನ ಹಾಲ ಕರು ಹಾಕೈತ್ರಿ.
ಕರು ಹಾಕೈತಿ ಸರ್. ಹ್ಞೂ ರೀ.
ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಕರು ಹಾಕಿ ಒಂದು ಹದಿನೈದು ದಿವಸ ಆಯ್ತು ಸರ್.
ಹದಿನೈದು ದಿವಸ ಆಗೈತೆ.
ಹ್ಞೂ ರೀ.
ಓಕೆ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿ ನೋಡ್ರಿ ಸರ್, ಎರಡು ಟೈಮ್ ಕೂಡ ಆರು ಲೀಟ್ರ್ ಆರು ಸರ್.
ಒಪ್ಪತ್ತಿಗೆ ಮೂರು ಲೀಟ್ರ್. ಓಕೆ, ಒಪ್ಪತ್ತಿಗೆ ಮೂರು ಲೀಟ್ರ್ ಹೇಳ್ತಾರೆ ನೋಡ್ರಿ.
ಒಪ್ಪರ್ಲಿ ಮೂರು ಲೀಟ್ರ್.
ಚೂರು ಹಚ್ಕೊಂಡ್ ಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ಇದು ನೋಡ್ರಿ ಸರ್, ಐವತ್ತು ಸಾವಿರ ಹೇಳಿ.
ಐವತ್ತು ಸಾವಿರ. ಕಡೆಯಲ್ಲಿ ಇದು ಹೊಸಬಾಯ?
ಕಡೆ ಅದ ಕಡೆ ಅಲ್ರಿ.
ಕಡೆಯಲ್ಲೂ ಹೊಸಬಾಯಿ ಇರ್ಬೋದು ನೋಡ್ರಿ. ಬಿಡೋದಣ್ಣ?
ಬಿಡಿ ನೋಡ್ರಿ ಸರ್, ನಲವತ್ತೈದು ಸಾವಿರ ಬಂದು ಬಿಡ್ತೀನಿ ರೀ.
ನಲ್ವತ್ತೈದರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಎಲ್ಲ ಓಪನ್ ಪ್ಲೇಸಲ್ಲಿ ಮೇಯಿಸ್ತಾ ಇದಾರೆ ನೋಡ್ರಿ. ಇದೊಂದು ಬುಲ್ ಐತಣ್ಣ ಇದು?
ಬುಲ್ರಿ ಸರ್.
ಓಕೆ. ಇದು ಎಷ್ಟು ಹಲ್ಲಿನಾಗ ಏನೈತ್ರಿ?
ಬುಲ್ಲ ನೋಡ್ರಿ ಸರ್, ಎಲ್ಲ ನಾವು ನಾಲ್ಕಲ್ಲಿ ಸರ್.
ನಾಲ್ಕಲ್ಲು.
ಹ್ಞೂ ರೀ.
ಓಕೆ. ಈ ಟೋಟಲ್ ಇಪ್ಪತ್ತೈದು ಅವ್ರಿ.
ಇಪ್ಪತ್ತೈದು ಸರ್.
ಎಲ್ಲ ನೀವೇ ಮೇಯ್ಸ್ಕೊಂಡು ಬರ್ತೇನ್ರಿ?
ಹ್ಞೂ ರೀ ಸರ್. ನಮ್ಮ ಅಣ್ಣಗಳು ಮೆಸೊಂಬರ್ತಾರೆ ಸರ್.
ನಿಮ್ಮ ನೀವೇ ಮೇಯ್ಸ್ಕೊಂಡು ಬರ್ತೀರಣ್ಣ?
ಅಣ್ಣ ಮೆಸೊಂಬರ್ತಾರೆ ಸರ್.
ಹೆಂಗಣ್ಣ ಮೇಯಕ್ಕೆ ಹೆಂಗದಾವ? ಜವಾರಿ ದನ ಟೈಪ್ ಅದಾವ?
ಜ ಜವರ್ಗಿಂತ ಖತರ್ನಾಕ್ ಅವ್ರು ಸರ್.
ಮೇಯ್ಲಕ್ಕೆ ಚಲೋ ಅದಾವ ರೀ.
ಮೇಲಕ್ಕೆ ಬಾ ಇದ್ದವ್ರು.
ಓಕೆ.
ಎಲ್ಲಿ ಬಿಡ್ರಿ ಸರ್, ಇವೆಲ್ಲ ಇನ್ನು ಹಿಂಗೆ ಕುಲ ಐತಿ ಸರ್.
ಹಾಂ ಹಾಂ ಹಾಂ
ನೋಡಿ ಸರ್, ಹಂಗೆ ಮೈತಾವ್ರಿ. ಇನ್ನ ಇಲ್ಲಿ ಬ ಈಗ ಬಂದು ಮೈದು ನಿಂತಾವ್ರಿ, ಇನ್ನೂ ಸ್ವಲ್ಪ ಮಂದಿ ಮೈತಾವ್ರಿ.
ಕುಲ ಎಲ್ಲ ಮೇಯ್ಲಕತ್ತಾವ ನೋಡ್ರಿ.
ನೋಡಿ ಬರ್ರಿ ಅವ್ ಬರ್ರಿ.
ಕರೀರಿ ನೋಡೋಣ, ಬರ್ತಾವನೆ.
ಹೊಸ ಮುಂದಾಡ್ರಿ.
ಹ್ಞೂ ಒಂದು ಬುಲ್ಲು, ಆಮೇಲೆ ಇಷ್ಟೊಂದು ಹಸುಗಳು ಅದಾವ ನೋಡ್ರಿ. ಕರುಗಳನ್ನ ಅದಾವ ನೋಡ್ರಿ ಇದ್ರಾಗ. ಒಂದು ಕರ ಎಷ್ಟು ಅದಾವ ರೀ ಇದ್ರಾಗ?
ಗರಂ ನೋಡ್ರಿ ಸರ್, ಇದ್ರಾಗ ಎಂಟು ಅದಾವ್ರಿ.
ಎಂಟು ಕರುಗಳು ಅದಾವ.
ಹ್ಞೂ ರೀ ಸರ್.
ಎಣ್ಗರನ ಅದಾವೆಲ್ಲ.
ಹೆಣಗಾರ ಸರ್, ಎಲ್ಲ ಫೋನ್ ಹೆಣಗಾರ ರೀ.
ಓಕೆ.
ಬೇರಪ್ಪ ಸರ್.
ಇದೆಲ್ಲ ಶೆಡ್ಡಿನ ಕಡೆ ಹೊಂಟ ನೋಡ್ರಿ. ಬೀರಪ್ಪ ಅವ್ರ ಶೆಡ್ ಇದು ತೋರ್ಸೋದು ನಾನು. ಈ ಥರ ಎಲ್ಲ ಓಪನ್ ಪ್ಲೇಸಲ್ಲಿ ಮೇಯ್ಸ್ಕೊಂಡು ಕೂಡ ಬಂದಾರ ನೋಡ್ರಿ. ಇದೊಂದು ವೈಟ್ ವೈಟ್ ಕಲರ ಲಿಲಿಡಿ.
ನಿಲಿಂಡಿ ರೀ ಸರ್. ನಿಲಿಂಡಿ. ಹ್ಞೂ ರೀ ಸರ್.
ಓಕೆ.
ಎಲ್ಲ ಕಬ್ಬು ತಿಂತಾವ್ರಿ ಈಗ, ಕಬ್ಬು ಗಿಬ್ಬು ಎಲ್ಲ ತಿಂತಾವ.
ಕಬ್ಬ ಗಿಬ್ಬ ಏನು ಹಾಕ್ರಿ ಸರ್ ನೋಡ್ರಿ, ಕಬ್ಬ ಮೈದ್ ಬಂದವ್ರಿ ಸರ್, ಮೈದ್ ಬಂದ ಕಬ್ಬು ತಿನ್ನಕತ್ತಾವ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಮ್ಯಾ ಕಬ್ಬೆ ಅವ್ರಿ ಸರ್ ಎಲ್ಲ. ಈಗ
ಓಕೆ
ಕಬ್ಬು ಅಂದ್ರೆ ಭಾಳ ಇಷ್ಟ ರೀ ಸರ್ ಇವಕ್ಕೆ.
ಫ್ರೆಂಡ್ಸ್, ಗಿರ್ ಹಸುಗಳ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಗಿರ್ ಹಸುಗಳ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಿದ್ದೀನಿ. ಇದು ಬೀರಪ್ಪ ಅವ್ರ ಶೆಡ್ಡು ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಬಂದಮೇಲೆ ಪ್ರತಿಯೊಂದು ಹಸುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಯಾಕಂತ ಕೇಳಿ ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವೀಡಿಯೋಗಳು ವೀಕ್ಷಣೆ ಮತ್ತು ಮಾಹಿತಿಗಾಗಿ ಮಾತ್ರ. ಫ್ರೆಂಡ್ಸ್, ಇಲ್ಲೊಂದು ಬುಲ್ ಇದೆ ನೋಡಿರಿ. ಈ ಬುಲ್ ಏನು ಹೇಳ್ತಾರೆ ಕೇಳೋಣ. ಇದು ಹಲ್ಲು ಏನು ಮಾಡೈತ್ರಿ?
ಎರಡಲ್ಲ ಅದ್ರಿ.
ಎಡಲ್ಲು. ಓಕೆ, ಎಡಲ್ಲಿಂದ ಅಂತ ನೋಡ್ರಿ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ ಐವತ್ತೈದು ಸರ್.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಐವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ ಎಡಲ್ಲಿಂದು ಹೋರಿ.
ಹರ್ ಇನ್ನ ಎಲ್ಲ ಮೇಲೆ ಹಾರುತ್ತೆ ಸರ್.
ಐವತ್ತೈದು ಅಣ್ಣ.
ಐವತ್ತೈದು ಸರ್.
ಬಿಡೋದಣ್ಣ ನಲ್ವತ್ತೈದು ಸಾವಿರ.
ನಲವತ್ತೈದು ಬಂದು ಬಿಡ್ತೀನಿ ರೀ ಸರ್.
ಫ್ರೆಂಡ್ಸ್, ಈ ಹೋರಿ ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ಸಮಾಧಾನ ಐತ್ರಿ, ಹಾಯದ್ಗಿದೇನಿಲ್ಲ.
ಫುಲ್ ಸಮಾಧಾನ. ಹಾಯದ ಪಿಯದ ಏನಿಲ್ಲ ಸರ್.
ನಲ್ವತ್ತೈದು ಸಾವಿರ ಫೈನಲ್.
ನಲವತ್ತೈದು ಸಾವಿರ ಫೈನಲ್ ಸರ್.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳದಾವ ನೋಡ್ರಿ. ಕೊನೆಯಲ್ಲಿ ಇವು ಮೈಲಕ್ಕೆ ಹೋಗಿರೋಂಥ ಹಸುಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಏನೇನು ರೇಟ್ಗಳಾಗ ಅದಾವಣ್ಣ ಇವು?
ನೋಡ್ರಿ ಸರ್, ಒಳಗೆ ಐವತ್ತೈದು ಅದಾವ್ರಿ ಸರ್, ನಲವತ್ತೈದು ಅವ್ರಿ, ನಲವತ್ತು ಅದಾವ್ರಿ.
ನಲ್ ನಲ್ವತ್ತರಿಂದ ಸ್ಟಾರ್ಟ್, ನಲ್ವತ್ತರಿಂದ ಐವತ್ತೈದರ ತನಕ.
ನಲವತ್ತಿಂದ ಸ್ಟಾರ್ಟ್ ರೀ ಸರ್. ಐವತ್ತೈದರ ಅರವತ್ತರ ಸ್ಟಾ ಇದು ಕರು ನೋಡ್ರಿ ಸರ್, ಒಳಗೆ ಮೂವತ್ತೈದು ಅವ್ರಿ ಸರ್, ಇಪ್ಪತ್ತೈದು ಅವ್ರಿ, ಮೂವತ್ತು ಅವ್ರಿ, ಇಪ್ಪತ್ತು ಅವ್ರಿ, ಮೂವತ್ತರ ತನಕ ಅದಾವ್ರಿ ಸರ್.
ಓಕೆ, ಕರು ಏನು ರೇಟ್ ಅದಾವೆ ರೀ? ಮೂವತ್ತು, ಇಪ್ಪತ್ತರಿಂದ ಮೂವತ್ತರ ತನಕ. ಓಕೆ, ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ದೀಡ್ ವರ್ಷದ ರೀ ಸರ್.
ಓಕೆ, ಇನ್ನೂ ಹಲ್ ಮಾಡಿಲ್ಲ ಅಂದ್ರೆ?
ಇನ್ನೂ ಹಾಲು ಮಾಡಿಲ್ಲ ಸರ್.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ನೋಡ್ರಿ ಸರ್, ಇದಕ್ಕೆ ಮೂವತ್ತೈದು ಏನ್ರಿ ಸರ್.
ಮೂವತ್ತೈದು ಸಾವಿರ.
ಹ್ಞೂ ರೀ ಸರ್.
ಮೂವತ್ತು ಮೂವತ್ತೈದು ಹೇಳ್ತೀರಣ್ಣ?
ಹ್ಞೂ ರೀ ಸರ್, ಇಪ್ಪತ್ತೈದು ಮಂದಿ ಬಿಡ್ತೀನಿ ರೀ ಸರ್.
ಇಪ್ಪತ್ತೈದು ಫೈನಲ್.
ಹ್ಞೂ ರೀ, ಫೈನಲ್ ಸರ್.
ಫ್ರೆಂಡ್ಸ್, ಈ ಕರು ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ.
ಪ್ಯೂರ್ ಕ್ವಾಲಿಟಿ ಇದೆ ಸರ್.
ಇದೇ ರೀತಿ ಕರುಗಳು ಅದಾವ, ಇದರಲ್ಲಿ ಭಾಳಷ್ಟು ಕರುಗಳದಾವ.
ಅದಾವ್ರಿ ಸರ್ ಒಳಗೆ.
ಬೇಕಾದರೆ ಬಂದು ಇಲ್ಲಿ ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡಿರಿ. ಆ ಕಡೆ ಎಂಟು ಅದಾವ, ಈ ಸೈಜು ಎಡಬಲ ಅದಾವ.
ಈ ಥರ ಕರ ಸರ್ ಎಂಟು ಅದಾವ್ರಿ. ಎಂಟು ಈ ಸೈಜ್ ಎರಡು ಬರ ಅದಾವ್ರಿ ಸರ್.